ಇಳಕಲ್ನಲ್ಲಿ ಡಿಸೆಂಬರ್ ಇಪ್ಪತ್ತೆಂಟು ಶನಿವಾರ ಪ್ರತಿಷ್ಠಿತ ಹಣಕಾಸಿನ ಸಂಸ್ಥೆಗಳಲ್ಲಿ ಒಂದಾದ ಇಳಕಲ್ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಚುನಾವಣೆಗೆ ಹಳೆ ಬೆಲ್ಟ್ ಪ್ಯಾನಲ್ ರೂಪದಲ್ಲಿ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಬ್ಯಾಂಕಿನ ಮಾನ್ಯ ಗೌರವಾನ್ವಿತ ಸದಸ್ಯರಲ್ಲಿ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಅಗ್ನಿ ಮಲ್ಲಿಕಾರ್ಜುನ್ ರಾಜಪ್ಪ, ಅರಸಿದ್ದಿ ಲಕ್ಷ್ಮಣ್ ಬೋಜಪ್ಪ, ಕಂಪ್ಲಿ ಮಹಾಂತೇಶ್ ಬಸಣ್ಣ, ಗಿರಡ್ಡಿ ವಿಜಯ್ ಭೀಮಪ್ಪ, ಗುರಂ ಲಕ್ಷ್ಮಣ್ ನಾಗಪ್ಪ, ತಾಳಿಕೋಟಿ ಬಸವರಾಜ್ ಶಿವಲಿಂಗಪ್ಪ, ಬೋರಾ ಗೌತಮ್ ಮಾಂಗಿಲಾಲಜಿ, ಮಂಗಳೂರು ಅರವಿಂದ್ ಬಸಪ್ಪ, ಶೆಟ್ಟರ್ ಮಂಜುನಾಥ್ ಮಹಾಂತಪ್ಪ, ಸಪ್ಪರದ ಸತೀಶ್ ಶಿವರಾಮಪ್ಪ ಇವರು ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ್ದಾರೆ. ಇನ್ನು ಹಿಂದುಳಿದ ವರ್ಗ ಬಿ ಮೀಸಲು ಕ್ಷೇತ್ರದ ಅಭ್ಯರ್ಥಿ ಪಾಟೀಲ್ ಮಲ್ಲಿಕಾರ್ಜುನ್ ಗೌಡ ಸಂಕನಗೌಡರು ಸ್ಪರ್ಧೆ ಮಾಡಿದ್ದಾರೆ. ಇನ್ನು ಟು ಎ ಮೀಸಲು ಕ್ಷೇತ್ರದಲ್ಲಿ ಕಾಳಗಿ ಪಂಪಾಪತಿ ಬಸವರಾಜ್, ಎಸ್ಸಿ ಮೀಸಲು ಸ್ಥಾನದಲ್ಲಿ ಹೊಲಿಗೆರೆ ಪ್ರವೀಣ್ ಹನುಮಂತಪ್ಪ, ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಅಕ್ಕಿ ಅರುಣಾ ಕೊಟ್ರಪ್ಪ ಹಾಗೂ ಸಪ್ಪಂಡಿ ಕುಸುಮ ಪಂಪಣ್ಣ ಕಾಳಗಿ ಪಂಪಾಪತಿ ಬಸವರಾಜ್ ಇವರು ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಇನ್ನು ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಚುನಾವಣೆಗೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಹದಿನಾರು ಅಭ್ಯರ್ಥಿಗಳು ಗುರು ಹಿರಿಯರ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿ ಷೇರುದಾರರಲ್ಲಿ ಪ್ಯಾನಲ್ಗೆ ಮತ ಹಾಕುವಂತೆ ಪ್ಯಾನಲ್ ಪರವಾಗಿ ಅರವಿಂದ್ ಮಂಗಳೂರು ಅವರು ಎಲ್ಲರಲ್ಲಿ ವಿನಂತಿಸಿಕೊಂಡರು. ಸನಾ ಸುದ್ದಿವಾಹಿನಿ, ಇಳಕಲ್.
ಬಾದಾಮಿ ಬನಶಂಕರಿ ಪಾದಕ ಶಂಭೂಕೋ ಜೈ ಸಹಕಾರ. ಜೈ ಜೈ ಸಹಕಾರ. ಇವತ್ತಿನ ದಿವಸ ಇಳಕಲ್ ಸಹಕಾರಿ ಬ್ಯಾಂಕಿನ ಚುನಾವಣೆ ಐದನೇ ತಾರೀಕಿಗೆ ನಿಗದಿಯಾಗಿದ್ದು, ನಾವು ಎಲ್ಲ ಹದಿನಾರು ಜನ ಸದಸ್ಯರು ಒಂದೇ ಪೆನಲಿನ ಜೊತೆಯಾಗಿ ಇಳಕಲ್ ನಗರದ ಎಲ್ಲ ಜನತೆ ಎಲ್ಲ ವಾರ್ಡ್ಗಳಿಂದ ಹಳ್ಳಿಗಳಿಂದ ಇವತ್ತು ನಮ್ಮ ನಾಮಿನೇಷನ್ ಕೊಡೋದಕ್ಕೆ ಬಂದಿದ್ದು ನೋಡಿದ್ರೆ ಈ ಪೆನಲ್ನಲ್ಲಿ ಎಲ್ಲವೂ ಜಯಕ್ಕೆ ನೂರಕ್ಕೆ ನೂರು ಎಲ್ಲರಿಗೂ ಜಯ ಆಗುತ್ತೆ, ಅದರಲ್ಲಿ ಯಾವುದೂ ಸಂಶಯ ಇಲ್ಲ ಅನ್ನೋದಕ್ಕೆ ಇವತ್ತು ಇಲ್ಲಿ ನೆರೆದಿರುವಂತಹ ಜನಸ್ತೋಮ ಅದನ್ನು ಕಂಡ್ರೆ ಅದು ಯಾ ಪೆನಲ್ಲಿ ಪೆನಲ್ಲೇ ಪೂರ್ತಿ ಕ್ಲಿಯರ್ ಆಗುತ್ತೆ ಅನ್ನೋದಕ್ಕೆ ತಾಯಿ ಬಾದಾಮಿ ಬನಶಂಕರಿ ಆಶೀರ್ವಾದ ಇದೆ. ಅದರ ಜೊತೆಗೆ ನಾವು ಇಷ್ಟೆಲ್ಲ ಊರು ಸುತ್ತಾಡಿ ವಾರ್ಡ್ ಸುತ್ತಾಡಿ ಎಲ್ಲರಿಗೂ ಈಗಾಗಲೇ ನಾವು ಆಶ್ವಾಸನೆ ಕೊಟ್ಟಿದ್ದೇವೆ. ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರದಿಂದ ಬಾಳಬೇಕು, ಬ್ಯಾಂಕನ್ನು ಬೆಳೆಸಬೇಕು, ಬ್ಯಾಂಕನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ನಮ್ಮ ಹದಿನಾರು ಸದಸ್ಯರ ಜನರನ್ನು ಆರಿಸಿ ಕಳಿಸಬೇಕು. ಹತ್ತೊಂಬತ್ತು ನೂರ ಅರವತ್ತೈದರಿಂದ ಹುಟ್ಟಿ ಬಂದಂತಹ ಬ್ಯಾಂಕು ಅದೇ ನಡೆಯಲ್ಲಿ ಇವತ್ತಿಗೂ ಕೂಡ ನಾಲ್ಕೂವರೆ ಸಾವಿರ ಇದ್ದಿದ್ದ ಐದು ಐದು ನೂರು ಕೋಟಿ ಆಗಿರು ಆಗಿರುವಂತಹ ಬ್ಯಾಂಕನ್ನ ನಾವು ಮುನ್ನಡೆಸ್ತಾ ಇದ್ದೇವೆ. ಈ ಮುಂದಿನ ಸಾರಿ ಇದಕ್ಕಿಂತ ಹೆಚ್ಚಿನ ಪಟ್ಟನ್ನು ನಾವು ವ್ಯಾಪಾರ ಮಾಡಿ, ವ್ಯವಹಾರ ಮಾಡಿ, ಡಿಪಾಸಿಟ್ಸ್ ಅನ್ನ ತೆಗೆದುಕೊಂಡು ಬಂದು ಸಾಲ ಚೆನ್ನಾಗಿ ಕೊಟ್ಟು ಮತ್ತು ಹೆಚ್ಚಿನ ಲಾಭ ಮಾಡಿ, ಹೆಚ್ಚಿನ ಡಿಪಾಸಿಟ್ ಮಾಡಿ ಮುಂದಿನ ಚುನಾವಣೆಗೆ ಬರ್ತೇವೆ. ತಮ್ಮೆಲ್ಲರ ಪತ್ರಕರ್ತರ, ಇಲ್ಲಿ ಬರೋಂಥ ಎಲ್ಲ ಆ, ಎಲ್ಲ ಮತದಾರರ, ಷೇರುದಾರರ ಎಲ್ಲರ ಆಶೀರ್ವಾದ ನಮ್ಮ ಪೆನಲ್ಗೆ ಇರಬೇಕು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮ್ಮ ಪೆನಲ್ಗೆ ಯಾವುದೂ ಚಾಚು ತಪ್ಪದೆ ಬಿಳಿ ಬಿಳಿ ಇದರಲ್ಲಿ ಹತ್ತಕ್ಕೆ ಹತ್ತು ಓಟನ್ನು ಹಾಕ್ಬೇಕು. ಎಸ್ ಸಿಗೆ ಒಂದು ಓಟನ್ನು ಹಾಕ್ಬೇಕು, ಎಸ್ ಟಿಗೆ ಒಂದು ಓಟನ್ನು ಹಾಕ್ಬೇಕು, ಬಕ್ ಒಂದಕ್ಕೆ ಹಾಕ್ಬೇಕು, ಟೂ ಎಗೆ ಒಂದು ಹಾಕ್ಬೇಕು. ಎಲ್ಲ ಮಹಿಳೆಯರಿಗೆ ಎರಡು ಮತಗಳನ್ನು ಹಾಕಿ ಎಲ್ಲರನ್ನ ಪ್ರಚಂಡ ಬಹುಮತದಿಂದ ತಾವೆಲ್ಲ ಸೇರಿದವರು ಆರಿಸಿ ಕಳಿಸ್ತೀರ ಅನ್ನೋ ಒಂದು ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿ, ಜೈ ಹಿಂದ್.
ಮೇಡಮ್ ಸ್ವಲ್ಪ ಹಲೋ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಲೋ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸನಾ ಟಿವಿಯನ್ನು ನೋಡಿ, ಲೈಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Thank you.